ಬಾಯಿ ನೂಕುರ್ ನೋಟು ಬಂದ್ ಹಾಡಂಗಿಲ್ಲ ನಾನು. ಇಲ್ಲೇ ಚಾಲು ನನ್ನ ಗಾಡಿ.
ಹೌದ್.
ಹೌದು ಹೌದು.
ನೀವ್ ಒಂದ್ ಹಾಡಿರ್ಬೇಕು ಅಂತ ನೂರ್ ಹಾಡ್ತೀನಿ ಮಗನ. ನನಗ ಸಾವಿರ ಮಂದಿ ಅದಾರ, ಸಾವಿರಾರು ಶಿಷ್ಯ ಮಕ್ಳಿದ್ರು.
ಅದಾರ.
ನಾ ಏನ್ ಹೇಳಿನಿ ಮತ್ ಹೇಳಿದ್ರ ಆಗಾಳೆ ಬಾಯಿ, ನಾ ಬಾಳ ಸಣ್ಣಕ್ಕಿದೀನಿ, ನಾ ನನಗೇನೋ ಗೊತ್ತಿಲ್ಲ.
ಹೌದ್. ಯಾ ಮತ್ ಮತ್ ತಿಂಡಿ ಮೊದಲಿಂದ ಕೇಳಿದ್ ಮೊದಲಿಂದ ಕೇಳಿದ ತಿಂಡಿ.
ಮತ್ತ ನಾ ಸಲ್ಲಿ ಬಲ್ಲ ಕೊಡತಾರ ತಂಗಿ ಬೇಲಿ. ಬಲ್ಲ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ಬಲ್ಲ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಅಜ್ಞಾನದ ಗಾಲಿ ಅಡವಿಗೆ ಬೀಳಬೇಡ ಅನಭವ ಗಾಲಿ ಬಾಲೋಗ ಕೊಡತಾರ ತಂಗಿ ಬಾಳ ಬ್ಯಾಲೆ. ಏ ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರು, ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರು, ಸಿಗಲಿಲ್ಲ ಜ್ಞಾನದ ನೆಲೆ.
ಶರಣರ ಪದಗ ವರ್ಣಿಸಿ ಹಾಡು.
ಕರುಣೆ ಇಟ್ಟು
ಕಣ್ಣಲ್ಲಿ ಗರವಿಲೆ ಮಾಡಬ್ಯಾಡ ಗಲಿಬಿಲಿ. ಶಾಣೆತನದಿಂದ ಶಾಸ್ತ್ರಕ ಹಚ್ಚಿ ಹಾಡು ಪುಟಿತನ ಜ್ಞಾನದ
ಶಾಲಿ.
ಶಾಣೆತನದಿಂದ ಶಾಸ್ತ್ರಕ ಹಚ್ಚಿ ಹಾಡು ಪುಟಿತನ ಜ್ಞಾನದ ಶಾಲೆ.
ಜ್ಞಾನದಾಗಲಿ ಆಡವಾಗ ಬೇಡ ಬೇಡ ಅನಭವ ಕಲಿ ಬಾಲೋಗ ಕೊಡತಾರ ತಂಗಿ ಬಾಳ ಬಾಲ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರು ಸಿಗಲಿಲ್ಲ ಜ್ಞಾನದ. ಬಾಲ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರು ಸಿಗಲಿಲ್ಲ ಜ್ಞಾನದ.
ಓಂ ನಮಃ ಶಿವಾಯ ಎಂದು ಒಮ್ಮೆರ ನೋಡಿರೋ
ಸುತ್ತಾಗೋದು ನಿಮ್ಮ ತಲಿ.
ಇಂಥ ಹುಮ್ಮರು ಎಂದಿಗೆ ಆಗುವುದಿಲ್ಲ ಹುಲಿ. ಕರ್ತನ ಸೇವಾದಾಗ ಕಂಡಾಟ ಹಾಡ ತಂಗಿ ಆಗಬ್ಯಾಡ ಕಣಿ ಕ್ಯಾನ ಇಲಿ. ಕನ್ನೂರ ಊರಾಗ ಕಂಡಾಟ ಹಾಡ ತಂಗಿ
ಆಗಬೇಡ ಕಣ ಕ್ಯಾನ.
ಜ್ಞಾನರ ಜಾತ್ರೆಗೆ ಕ್ವಾಣಿನ ಮ್ಯಾರೆ
ಅಂತಾರ ಮತ್ತ ಅದಕ್ಕ ಹಲಿ.
ಬಸವಣ್ಣ ನಷ್ಟ ಸಿಗೋದಿಲ್ಲ ಬೆಲೆ. ಬಾತಿಗೆ ಬಾರದ ಮಾತ ಬಾಳ ಏತಿ ತಂಗಿ ಕೊಡದಿಲ್ಲೇನ ಗುರುವಿನ ಮಲಿ. ಬಾತಿಗೆ ಬಾರದ ಹಾಡ ಬಾಳ ಹಾಟಿ ತಂಗಿ ಕೊಡದಿಲ್ಲೇನ ಗುರುವಿನ ಮಲಿ.
ಅಂತಾರ ಮತ್ತ ಅದಕ್ಕ ಹಲಿ.
ಬಸವಣ್ಣ ನಷ್ಟ ಸಿಗೋ ಬೆಲೆ. ಬಾಯಿ ಹೇಳ ನೋಡಿಲ್ಲ, ನೀ ಎಷ್ಟು ಮಂದಿ ಮಾಸ್ತರ್ ಕುಡಿದ್ರು ನಾನು ಕೂದಲು ಅಳಿಗಾಡಂಗಿಲ್ಲ.
ಏನತ್ರಿಪ್ಪ? ಹೌದ್ ಹೌದ್.
ಬಾಯಿ ಯಾರು ಭಗವಂತ ಬಾಯಿ ಕೊಟ್ಟಾನಂದ್ರ ಬತ್ತಲ ಕಣಿ ಆಗ್ಬೇಕದು, ಬತ್ತಲ ಕುಣಿ ಆಗ್ಬಾರ್ದು, ಬಂಗಾರ ಕಣಿ ಆಗ್ಬೇಕದು.
ಏನಾತ್ರಿ? ಹೌದ್ ಹೌದು.
ಇದು ಅನ್ನಕ್ಕೆ ಹೊಳ್ಳಿ ಅಂದ್ರೆ ಏನ್ ದೊಡ್ಡ ಚೆನ್ನಾದ
ಏನು ದೊಡ್ಡ ಮಾತಲ್ರಿ.
ಅಲ್ಲ, ಇಂಥ ಮಾತಿಗೆ ಬಾರದ ವಸ್ತು ಬಾಳಿದ್ದರೇನು, ಅಲ್ಲದ ವಸ್ತು ಎಲ್ಲಿದ್ದರೇನು?
ಹೌದು ಹೌದು. ಎಲ್ಲಿದ್ರು ಉಪಯೋಗ ಇಲ್ಲದು.
ಅದು ಎಲ್ಲಿದ್ದು ನೀ ಇಂಥ ನೂರು ಮಾತು ಮಾತಾಡಿದ್ರು ಅದಕ್ಕೆ ಯಾರು ಶಬಾಷ್ ಕೊಡಂಗಿಲ್ಲ.
ಹೌದ್.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ ನೋಡಿಲ್ಲ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗತ್ತ.
ಏನತ್ರಿಪ್ಪ? ಏ ಹೇಳ್ಯಾರಲ್ರಿ.
ಇಂಥದಕ್ಕೆ ಹೇಳಿರ್ಬೇಕತ್ತೀನಿ ಅವರು.
ಹೌದು ಹೌದು.
ಈ ಮಾತಂದ್ರೆ ಎಲ್ಲಿ ಹೋಗ್ತಾನ ಅನ್ನುವಂಥ ಜ್ಞಾನ ಸಹಿತ
ಬೇಕ ಮನುಷ್ಯನಲ್ಲಿ
ವಿಚಾರ ಮಾಡಿ ಮಾತಾಡ್ಬೇಕ ತಂಗಿ.
ಹೌದು.
ಯಾಕಂತಂದ್ರ ಭಗವಂತ ಬಾಯಿ ಕೊಟ್ಟಾನ ಎದಕ್ಕ? ಒಳ್ಳೆಯದನ್ನ ಮಾತಾಡಕ. ಕೈ ಕೊಟ್ಟಾನ ಎದಕ್ಕ?
ಒಳ್ಳೆಯದನ್ನ ಮಾಡಾಕ.
ಹೌದಿಲ್ಲ?
ಹೌದ್.
ನಾ ಹೇಳಿದ ತಂಗಿ ಆಗ ಒಂದ್ ಮಾತು ಹೇಳಿದ್ರು, ನಿಮ್ಮದೇನು ತಿಂಡಿಯನ್ನು ಮಾಡ್ಕೊಂಡು ಹೋಗ್ರಿ ಬಾಯಿ, ನಿನ್ನ ಜಲ ಮೀರು ಮಠ ಒಂದೇ ದಿನ ಅಲ್ಲಿ ನಿನಗ ನಿನ್ನ ಜಲ್ಲ ಮೀರಲ್ಲಿ ಮಠನು ಕೂಡ ಸಂಕನಾಳ ಮ್ಯಾಲೆ ಯಾವತ್ತಿಗೆ ನಿಮ್ಮ ಒಳಗಾಗುದಿಲ್ಲ.
ಏನತ್ರಿಪ್ಪ? ಹಾ ಹಾ ಹತ್.
ಯಾಕಂದ್ರೆ ಹೇಳಿದ್ರು, ನಮಗತ್ತೆ ತಾಳ ಬಾರ್ಸ್ರಿ, ನಮಗತ್ತೆ ತಾಳ ಮೆಟ್ಟಿನ ಹೇಳ್ರಿ, ನಿಮ್ಮ ತಾಳ ಬಾರ್ಸೋ ಹುಡುಗರು ಯಾರು ಹೇಳ ನನಗ?
ಯಾರ್
ನಿನ್ನ ದಿಮ್ಮ ಬಾರ್ಸವ್ರು ಯಾರು ಹೇಳು? ನಿನ್ನ ಡಗ್ಗ ಬಾರ್ಸವ್ರು ಯಾರು ಹೇಳು? ಅವರೆಲ್ಲ ನನ್ನ ಹುಡುಗರಿ ಅವರು. ನಿಮ್ಮ ದೇವರ ಹೇಳು.
ಒಳಗ್ ಹೋಗ್
ಹಾಗೈತಿ ಅಲ್ಲಿಂದ ಮುಗಳೈತೆ ಗೊಬ್ಬರಕ್ಕೆ ಬರ್ತೀನಿ, ಬಿಜಾಪುರ ಬಂದ್ಕಿ ನಮ್ಮ ಹುಡುಗರ್ನ ಹಾಕೊಂಡಿಗೆ ನನಗೆ ಕಣ್ಣ ಬ ಸುಸ್ತಾಳ್ರಿ.
ಹಂಗೆ ಒಟ್ಟ ಎಲ್ಲಿ ತನಕ ಹೋದ್ರು ಅಟ್ಟಿದ್ದಿದೆ.
ಅವ ಶಂಕರೇ ನನ್ನ ಮಗ ರೀ ಅವ. ಯಾನವ ಆ ಬಣಿಮಿಗತ್ತೆ ಹೊತ್ತ ಕಟಿಂಗ್ ಮಾಡಿಸ್ಕೊಂಡಾನಲ್ಲ, ಮೊದಲ ಮಗನಿಗೆ ತಲೆ ಬೋಸಿ ಇವತ್ತು ಹೆಚ್ಚು ಅವನು ಸಾಧನೆ ಮಾಡಿದ್ವಿ ನಾವು.
ಹೌದು
ಈ ಬಾಯಿ ಬಾಯ ಮ್ಯಾಗ ಏನ್ ಹೋಗ್ಯಾನ್ರಿ ಮಗ, ಅದು ಎಲ್ಲಿ ಬೇಕಲ್ಲ ಅಡ್ಡ ತಿಡ್ಡ ಅಡ್ಡ ತಿಡ್ಡ ಕಟಿಂಗ್ ಹೊಡ್ಸ್ಯಾನ್ರಿ ಮಗ.
ಏ ಈಗ ದೊಡ್ಡ ದೊಡ್ಡವಾಗೇನ್ರಿ ಈಗ ಅವ?
ಹಾ
ಅವ ತಿಮ್ ಬಡಿತ ನೋಡ್ರಿ ಈಗ, ಅವ ತೊರಿ ರೇವಣಿಸಿದ ಮಗ ರೀ ಅವ, ಇವ್ರ ಅಣ್ಣ ಮಗ ಅವ.
ಹಾ ಹೌದ ಆದಂತು ಮತ್ತೆ ನಮಗ ತಿಂಡಿ ಮತ್ತ.
ಅಲ್ಲ, ನೀ ಎಲ್ಲಿ ಅಂತ ನಾ ಹೆಸರು ಕಸ್ಕೊಂಡ್ ಬಿಟ್ಟೆ, ನೀ ಜೀಪ್ನಾಗ ಒಬ್ಬಾಕಿದೆ ಹೋಗ್ಬೇಕಾಕದ.
ಹೌದು
ಆಕೆ ಶಿರಕನಾಳಿ ಸಕ್ಕು ಅದಾಳಲ್ಲ, ಆಕೆನೂ ನಮ್ಮ ತಂಗಿನೇ.
ಹೌದು ಹೌದು
ಶಿರಕನಾಳಿಗೆ ನಮ್ಮ ಪಾಣೆಗಳವರೆಲ್ಲ.
ಹೌದು
ನೀ ಎಲ್ಲದಿ
ಜೀಪ್ನಾಗೆ.
ಬಾಯಿ ಬಿಜಾಪುರ ದಾಟಂಗಿಲ್ಲ ನೀ ಜೀಪ.
ಹೌದು.
ಹಾ, ಅವ ಏನ್ ನೋಡ್ರಿ ಸಕ್ಕರೆ ನಾಳೆ ಬಾಗಡ್ಯಾಗ ಮಾರುದ ಅಂಗಡಿ ಸಾಮಾರು ಇವತ್ತಾಗಿದ್ರೆ ಮಂಗಳವಾರ ಇರಂಗಿಲ್ಲನ? ಮೂರ್ ದಿನ ಆಯ್ತು ಬಾಗೇವಾಡಿ ಜಾತ್ರೆ, ದನಗೋ ಜಾತ್ರೆ ಐತಿ, ಜನಗೋ ಜಾತ್ರೆ ಮಾಡ್ತೈತೆ ನಿಮಗ.
ಜಾತ್ರೆ ಜಾತ್
ಎಂಟು ದಿನ ಜಾತ್ರೆ ಅದದು.
ಇಲ್ಲ, ದನದಾಟ ಕಿಮ್ಮತ್ತು ಇಲ್ಲಿ ಮಾರ್ಯಾಗಿಲ್ಲ.
ಅಲ್ಲ ಬಾಯಿ, ಆಕೆ ಬಾಯಿ ಹೇಳ್ಯಾಳ ನನಗತ್ನೆ ತಾಳ್ ಮೆಟ್ಟ, ನೀ ಏನ್ ತಾಳ್ ಮೆಟ್ನ್ಯಾಗ ಆಡ್ದವ? ಏನ್ ನಿಡೋಣಿ ಕುಲಕರ್ಣಿನೋ, ಏನ್ ಬಿದ್ರಿ ಸ್ವಾಮಿ ಮುತ್ತೇನೋ, ಏನ್ ಹಿಂಗ ಸುರಿ ಸಿರ್ಸೈಲೋ?
ತಿರ್ಸೆಟ್ಟಿ ತಾಳ ಒಟ್ಟ ಯಾ ತಾಳನಪ್ಪ ಒಟ್ಟ ನಮಗ ಹತ್ತೋಲ್ದಾಗ್ಯದ.
ಇವರು ಗೋಕಾಕ ತಾಲೂಕಿನವ್ರು ಏನ್ ಮಾಡ್ತಾರೆ ಅಂದ್ರೆ ಹೆಣ್ಣ ಗಂಡ ಹಾಡೋರು ಇವರು.
ಹಾ,
ಒಬ್ಬರ ತಲೆ ಮ್ಯಾಗ ಒಬ್ಬರು ಕಾಲಿಟ್ಟು ಬಡಿದು, ಇವ್ರು ಆ ಕಡೆ ಹೆಣ್ಣ ಗಂಡ ಹಾಕಿದ್ರೆ ಹೆಂಗ ಡಂಗ್ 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 ನೋಡ್ರಿ ಯೂಟ್ಯೂಬ್ನಾಗ ಹೊಡೀರಿ.
ಅವ್ರು ಚಂದ ಆಡ್ತಾರ ಮತ್ತೆ ಇವ್ರಕಿನ್ನ. ಕರೆ ಅವ್ರು ಅನ್ನೋದಿಲ್ಲ ಹಿಂಗ ನನಗತ್ತೆ ಹಾಡ್ರಿ ತಾಳ ಹಾಡ್ರಿ ಅಂತೇಳಿ
ನನಗತ್ತೆ ರಾಗ ಮಾಡಿ ಹಾಡಂತ ಕರ್ನಾಟಕದ ಕಂಠ ಇಂಗ್ಲೇಶ್ವರ ಬಂತಂದಿಲ್ಲ ಯಾರಿಗೆ.
ಯಾರಿಗೆ ಅಂದಿಲ್ಲ.
ಅವನಂತ ರಾಗ ಮಗನಿಗೆ ಮಾಡುದಾಗಿಲ್ಲ, ಅವ ಅಂದಿಲ್ಲ.
ಕರೆ ಇವರೆಲ್ಲ ತಾಳ್ಯಾಗ ಹಾಡತ್ತ.
ಬಾಯಿ ನೀನು ಮನೆ ಬಂದ ಕೇಸಿಂದ ನನಗತ್ತೆ ಹಾಡು ಹತ್ತೀರಿ.
ಹೌದು,
ಯಾರು ಹುತ್ತೂರು ಶಾಂತಿ ಮಾಡಿಬಿಟ್ಟ ಎಲ್ಲ ಮಂದಿ ಎದ್ದು ಮನೆಗೆ ಹೋಗ್ಯಾರ. ಇವ ನಾಲ್ಕು ಮಂದಿ ಮುದುಕರು ಕೂತ ಹೋಗಿ ಕ್ಯಾಂಡ್ ಹೇಳಿಬಿಟ್ಟಾಯ್ತು.
ಕರಿ
ಏನ್ ಅಡಮುಟ್ಟು ಮಾತಾಡ ಸಂಕನಾಳ ಗುರ್ಲಿಂಗ್ ಮಾಸ್ತರ್ಗ ಅಳಿಸಾಡಿ ಬಿಟ್ಟರು ಸುಮಿತ್ರ ಬಾಯಿ ತೋರಿಸ್ಕೋಬೇಕಂತ ಮಾಡ್ಯಾಳ.
ನಾಲ್ಕು ಮಂದಿ. ಹೌದು, ಹಂಗಿದ್ದಿದ್ದೇರಿ ಅವರು.
ಬಾಯಿ ನಾನು ಮುಂದೆ ನಡೆ ಅದಕ್ಕೆ ಹೇಳಿದ ಆಗಲೇ ನೋಡಿಲ್ಲ, ನನ್ನ ಮುಂದ ನಡೆದಿಲ್ಲ ನಿನ್ನಾಟ, ಸುಳ್ಳು ಮಾಡಬ್ಯಾಡ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ
ಹಾ, ಏನಂತ?
ನನ್ನ ಮುಂದ ನಡಿಲಿಲ್ಲ ನಿನ್ನಾಟ, ಸುರ ಮಾಡಬೇಡ ಓಟ, ನನ್ನ ಮುಂದ ನಡಿಲಿಲ್ಲ ನಿನ್ನಾಟ.
ರಾಗರತಿನ ಬರ್ಬೇಕ ತೈಟ, ಇರ್ಲಿಕ್ಕ ಹಾಕಿದಿ ಮನಿ ಕಡೆ ರೈಟ. ಬಾಯಿ ಯುವಕರ್ನ ನೋಟುಬುದ ಬಂದ್ ಹಾಡಂಗಿಲ್ಲ ನಾನು, ಇಲ್ಲೇ ಚಾಲು ನನ್ನ ಗಾಡಿ.
ಹಾ,
ಹೌದು ಹೌದು.
ನೀವ್ ಒಂದ್ ಹಾಡಿರ್ಬೇಕು ಏನಂತ ನೂರ್ ಹಾಡ್ತೀನಿ ಮಗನ.
ಸರಿ
ನನಗ ಸಾವಿರ ಮಂದಿ ಅದಾರ, ಸಾವಿರಾರು ಶಿಶು ಮಕ್ಳಿದ್ರು.
ಅದಾರ.
ನಾ ಏನ್ ಹೇಳಿನಿ ಮತ್ ಹೇಳಿದ್ರು ಆಗಲೇ ಬಾಯಿ, ನಾ ಬಾಳ ಸಣ್ಣಕ್ಕಿದೀನಿ, ನಾ ನನಗೇನೋ ಗೊತ್ತಿಲ್ಲ,
ಹಾ, ಯಾ ಮತ್ ಮತ್ ತಿಂಡಿ ಮೊದಲಿಂದ ಕೇಳಿದ್ ಮೊದಲಿಂದ ಕೇಳಿದ ತಿಂಡಿ
ಮತ್ತೆ ನಾ ಯೋಗ್ಯ ಸ್ಥಾನನೂ ಇಲ್ಲ.
ಇಲ್ಲ ಇಲ್ಲ.
ಕೇಳ ಏನಾಗ್ಯದ, ಜನರ ಜಾತ್ರೆಗ
ಏನಾಯ್ತು?
ಕ್ವಾಲಿನ ಮ್ಯಾರಸಿದರ
ಅಂತ
ಬಸವಣ್ಣನ ಸಿಗುವುದಿಲ್ಲ ಬೆಲೆ, ಬಾತಿಗೆ ಬಾರದ ಮಾತ ಬಾಳ ಹೇತಿ ತಂಗಿ, ಕುಡದಿಲ್ಲೇನ ಗುರುವಿನ ಮಾಲಿ. ಬಾತಿಗೆ ಬಾರದ ಮಾತ ಬಾಳ ಹೇತಿ ತಂಗಿ, ಕುಡದಿಲ್ಲೇನ ಗುರುವಿನ ಮಾಲಿ.
ಜ್ಞಾನದ ಅಡವಿಗೆ ಬೀಳಬೇಡ ಅನುಭವ ಕಲೆ, ಬಲ್ಲಂಗ ಕೊಡತಾರ ತಂಗಿ ಬಾಳಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ.
ಅರಿವಿನ ಜನ್ಮಕ
ಗುರುವಿನ ಮಾಡಿಕೋ
ಕರ್ಮಕ ಮಾರಿ ಕೊಲಿ ಶರಣರ ನಾಮ ನೋಡಿ ನಾಲಿಗಿಲಿ. ಗುರುವಿನ ಬಲ್ಲಿ ಗುಲಾಮನಾದರ ತೊಳೆತನ ಮಾಡಿದ ಹೊಲಿ. ಗುರುವಿನ ಬಲ್ಲಿ ಗುಲಾಮನಾದರ ತೊಳೆತನ ಮಾಡಿದ ಹೊಲಿ.
ಜ್ಞಾನದಗನೆ ಅಡವಿಗೆ ಬೀಳದ ಅನುಭವ ಹಾಡೋದು ಕಲೆ, ಬಲ್ಲಂಗ ಕೊಡತಾರ ತಂಗಿ ಬಾಳ್ದಲೆ. ಬಲ ಅನ್ನವರೆಲ್ಲ ಬಾಳ್ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅನ್ನವರೆಲ್ಲ ಬಾಳ್ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ.
ಅರಿವಿನ ಜನ್ಮ ಗುರುವಿನ ಮಾಡ್ಕೋ
ಕರ್ಮಕ್ಕ ಮಾಡುವ ಕೊಲಿ.
ಶರಣರ ನಾಮ ನುಡಿರ ನಾಲಿಗೆಲೆ. ಗುರುವಿನ ಬಲ್ಲಿ ಗುಲಾಮನಾದರ ತ್ವರಿತನ ಮಾಡಿದ ಹೊಲಿ. ಗುರುವಿನ ಬಲ್ಲಿ ಗುಲಾಮನಾದರ ತ್ವರಿತನ ಮಾಡಿದ ಹೊಲಿ.
ಜ್ಞಾನದಗನೆ ಅಡವಿಗೆ ಬೀಳದ ಅನುಭವ ಕಲೆ, ಬಲ್ಲವ್ಗ ಕೊಡತಾರ ತೆಗಿಬಾರ್ದಲೆ. ಬಲ ಅನ್ನವರೆಲ್ಲ ಬಾಳ ಮಂದಿ ಹೋಗಿ ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅನ್ನವರೆಲ್ಲ ಬಾಳ ಮಂದಿ ಹೋಗಿ ಸಿಗಲಿಲ್ಲ ಜ್ಞಾನದ ನೆಲೆ.
ನಾಯಿ ಹಂಗ ಹುಟ್ಟಿ ನಾಶಾಗಿ ಹೋಗಬ್ಯಾಡ,
ಸಂಬಗಿ ನಂಬಿಗಿರಲಿ.
ಅಂದರೆ ಕೊಡಸತಾನ್ ಅಂಬಲಿ. ಇರಿಕಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ ನಿಮ್ಮಲ್ಲಿ. ಇರಿಕಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ ನಿಮ್ಮಲ್ಲಿ.
ಜ್ಞಾನದಗನೆ ಅಡವಿಗೆ ಬೀಳದಡ ಅನುಭವ ಕಲೆ, ಬಲ್ಲವ್ಗ ಕೊಡತಾರ ತೆಗಿಬಾರ್ದಲೆ. ಬಲ ಅನ್ನವರೆಲ್ಲ ಬಾಳ ಮಂದಿ ಹೋಗಿ ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅನ್ನವರೆಲ್ಲ ಬಾಳ ಮಂದಿ ಹೋಗಿ ಸಿಗಲಿಲ್ಲ ಜ್ಞಾನದ ನೆಲೆ.
ನಾಯಿ ಹಂಗ ಹುಟ್ಟಿ ನಾಶಾಗಿ ಹೋಗಬೇಡ,
ಸಂಬಗಿ ನಂಬಿಗಿರಲಿ.
ಅಂದರೆ ಕೊಡಸತ ಅಂಬಲಿ. ಇದಕ್ಕಾರು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ ನಿಮ್ಮಲ್ಲಿ. ಇದಕ್ಕಾರು ಕಾಲಕ್ಕ ವಿಪರೀತ ಬರ್ತಾವ್ರಿ ನಿಮ್ಮಲ್ಲಿ.
ಬುದ್ಧಿ
ನನಗರಿ ಅಡವಿಗೆ ಬೀಳ್ದಡ ಮಾಡುವುದು ಕಲಿ, ಬಲ್ಲವ ಕೊಡತರ ತೆಗಿ ಬಾಳದಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ.
ಬಸವನಾಡಿನ ಶಿಶು ಹುಟ್ಟಿದರ
ಮುಕ್ತಿ ಮಾಲಿ
ಸಕಲರ ಜನರ ಜಗಲಿ. ಸಕನಾಳ ಸರ್ವರ ಸಾಹಿತ್ಯ ಕೇಳಿ ಬಿದ್ದಂಗ ಬೋರಿಗೆ ಚಲಿ. ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿ ಬೋರಿಗೆ ಬಿದ್ದಂಗ ಚಲಿ.
ನನಗರಿ ಅಡವಿಗೆ ಬೀಳ್ದಡ ಮಾಡುವುದು ಕಲಿ, ಬಲ್ಲವ ಕೊಡುತ್ತರ ತೆಗಿ ಬಾಳದಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ. ಬಲ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ.
ಬಸವನಾಡಿನಾಗ ಶಿಶು ಹುಟ್ಟಿದರ
ಮುಕ್ತಿ ಮಾಲಿ
ಸಂಕನದ ಜನರ ಜಗಲಿ. ಹೊಸ್ತಾನ ಗುರುಲಿಂಗನ ಶಿಸ್ತಿನ ನುಡಿಗಳು ಇದ್ದಂಗ ಏಳು ವರ್ಷದ ನುಲಿ. ಹೊಸ್ತಾನ ಗುರುಲಿಂಗನ ಶಿಸ್ತಿನ ಪದಗಳು ಇದ್ದಂಗ ಏಳು ವರ್ಷದ ನುಲಿ.
ನನಗರಿ ಅಡವಿಗೆ ಬೀಳ್ದಡ.